Hi hello welcome back guys. ನಾವು ಇವಾಗ ಹೋಗ್ತಾ ಇದ್ದೀವಿ ಬೆಳಗ್ಗೆನೇ ಎಲ್ಲ ರೆಡಿಯಾಗಿ ಮುರುಡೇಶ್ವರನ ದರ್ಶನ ಮಾಡೋಣ ಅಂತ. ನಡೀರಿ ಹೋಗುವ. ಬೆಳಗ್ಗೆನೆ ನೋಡಿ ಹೆಂಗಿದೆ ಮುರುಡೇಶ್ವರ. ಬೆಳಗ್ಗೆ ಬೇಗ ದರ್ಶನ ಮಾಡೋದೇ ಚಂದ ಆ್ಯಕ್ಚುಲಿ ದೇವಸ್ಥಾನಗಳಲ್ಲಿ. ಆಮೇಲೆ ಆಮೇಲೆ ಹೋಗ್ತಾ ಇದ್ರೆ ಅಷ್ಟು ಇದನ್ಸಲ್ಲ. ಆ ಚಳಿಲಿ ದರ್ಶನ ಮಾಡೋದಿದೆಯಲ್ಲ, ಅದೇ ನಿಜವಾದ ದರ್ಶನ ಆ್ಯಕ್ಚುಲಿ ಹೇಳಬೇಕು ಅಂದರೆ. ನಾನು ಎಲ್ಲೇ ಹೋದರೂ ಆಲ್ಮೋಸ್ಟ್ ಬೆಳಗ್ಗೆನೇ ದರ್ಶನ ಮಾಡೋಕ್ಕೆ ಟ್ರೈ ಮಾಡಿರ್ತೇನೆ, ಅದೊಂದು ಕಲ್ತಿದ್ದೀನಿ. ಅದು ಯಾರಿದ್ರೂ ಕೂಡ ಅಷ್ಟೇ, ಯಾರಿಲ್ಲ ಅಂದರೂ ಕೂಡ ಅಷ್ಟೇ. ನೋಡಿ, ಇದೇ ಮುರುಡೇಶ್ವರ ಎಂಟ್ರೆನ್ಸ್. ನಮ್ಮ ರೆಡಿ ಆಗ್ಬಿಟ್ಟು ಹಾಗೆ ಹೋಗ್ತಾವ್ರು ನೋಡಿ. ಹ್ಞೂ ಸಾಕು ನಡಿಯವ. ಟೆಂಪಲ್ ಫೋಟೋಸ್ ಅಲೋ ಇಲ್ಲ ಅಂತ ಇದೆ. ಮತ್ತು ನಾನೇನು ಅಲ್ಲಿಂದ ಇಲ್ಲಿವರೆಗೂ ಏನಕ್ಕೆ ಬಂದಿರೋದು, ಏನು ಅನ್ಕೊಳ್ಳೋದಿಲ್ಲ ಎಲ್ಲರೂ. ನೋಡಿ, ಇದೇ ಎಂಟ್ರೆನ್ಸ್ ಹಿಂಗಿದೆ ಬೆಳಗಿನ ಜಾವದಲ್ಲಿ, not morning or night, ಬೆಳಗಿನ ಜಾವ. ಸರಿ ಸುಮಾರು ಐದೂವರೆ ಆಗಿತ್ತೆ ನಾವು ಬಂದಾಗ, ಐದೂವರೆ ಆರು ಗಂಟೆ ಹತ್ತತ್ರ. ಹ್ಞೂ ನಡೀರಿ ನಡೀರಿ ದರ್ಶನ ಮಾಡೋಣ. ನೋಡಿ ಹೆಂಗ್ ಕಾಣಿಸುತ್ತಿದು, ಸಖತ್ತಾಗಿದೆ ಅಲ್ಲ ಗಾಯ್ಸ್. ದರ್ಶನ ಎಲ್ಲ ಮುಗೀತು. ಯಾಕೆಂದರೆ ಒಳಗಡೆ ವೀಡಿಯೋ ಮಾಡೋಕೆ ಬಿಡೋದಿಲ್ಲ, ಸೆಕ್ಯೂರಿಟಿ ಗಾರ್ಡ್ಸ್ ಎಲ್ಲ ಇರ್ತಾರೆ, ನೋಡಿದ್ರೆ ಮಕ್ಕೆ ಹೋಗಿದ್ದಾರೆ ಮಾತ್ರ. ಅದಕ್ಕೆ ಯಾವುದೋ ವೀಡಿಯೋ ರೆಕಾರ್ಡ್ ಮಾಡಿಲ್ಲ ಒಳಗಡೆ. ಅದಾದಮೇಲೆ ನೀವು ಬರ್ತಾ ಅಲ್ಲಿ ಮುಗಿಸ್ಕೊಂಡು ಬರ್ತಿದ್ದಂಗೆ ಲೆಫ್ಟಲ್ಲಿ ನಿಮಗೆ ಸಿಗೋದೆ ಬಾಸ್ ನಮಗ ಗಣೇಶ. ಜೈ ಗಣೇಶ ಅಂದ್ಬಿಟ್ಟು ನಮಸ್ಕಾರ ಮಾಡ್ಕೋಬಿಡಿ. ಮತ್ತೆ ಅಲ್ಲಿಂದ ಹೊರಡಿ. ಅದಾದಮೇಲೆ ನಿಮಗೆ ಈ ಥರ ನೋಡಿ ಹೆಂಗಿದೆ ಅಲ್ವಾ, ಇದು ಸಖತ್ತಾಗಿದೆ. ಆ ಲೈಟಿಂಗ್ಸ್ಗೂ ಅದಕ್ಕೂ ಬೆಳಗಿನ ಜಾವ ಬಂದಿರೋದಕ್ಕೂ ಸಖತ್ತಾಗಿ ಕಾಣಿಸುತ್ತೆ ಮಾತ್ರ ನೋಡೋದಕ್ಕೆ. ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಬಿಟ್ಟಿದ್ದಾರೆ ಇವಾಗ. ನಾನು ಲಾಸ್ಟ್ ಟೈಮ್ ಬಂದಾಗ ಇರಲಿಲ್ಲ. Look at this guys, all gods in one frame. Yes, a crazy ಯಾರ್, ಸಖತ್ತಾಗಿದೆ ನೋಡೋದಕ್ಕೆ ಮಾತ್ರ. ಜೈ ಗಣೇಶ ಯೂಟ್ಯೂಬ್.
ಎಲ್ಲ ನೋಡಿದ್ದಾಯ್ತು ಗೈಸ್. ಬನ್ನಿ ಒಂದು ಚಹಾ ಕುಡಿನ, ಕಾಫಿ ಚಹಾ ಬೆಳಗ್ಗೆನೆ ಅಣ್ಣ ರೆಡಿ ಮಾಡ್ತವ್ರೆ. ಬೆಳಗ್ಗೆನೆ ಇದು ನೋಡ್ತಾ ಇದ್ರೆ ಬಾಯಲ್ಲಿ ಬರೋದೆ ಹರ. ನಾವು ಇದೇ ನೋಡಿ ನಾವು ಇದ್ದಿದ್ದು ಪ್ಲೇಸ್ ಸ್ಟೇ ಆಗಿದ್ದು. I mean ಸಖತ್ತಾಗಿದೆ ನೋಡಿ. ವಿಂಡೋ ಓಪನ್ ಮಾಡಿದ್ರೆ ನಿಮ್ಗೆ ಎದುರುಗಡೆ ಕಾಣಿಸೋದು ಬೀಚ್. ಬೆಳಗ್ಗೆ ಎದ್ದಿದ ತಕ್ಷಣ ನೋಡೋಕೆ ಸಖತ್ತಾಗಿರುತ್ತೆ. ಅದಾದ್ಮೇಲೆ ಬ್ಯಾಕ್ ಸೈಡು ಈ ಥರ ವ್ಯೂ ಸಿಗುತ್ತೆ ನಿಮಗೆ. ಗೈಸ್, ಮುರುಡೇಶ್ವರ ಎಲ್ಲ ನೋಡಿದ್ದಾಯ್ತು. ನಾವು ಆಮೇಲೆ ಪ್ಲಾನ್ ಮಾಡಿದ್ದು ಸೀದಾ ಧರ್ಮಸ್ಥಳ ಮುಗಿಸ್ಕೊಂಡು ಬೆಂಗಳೂರು ಹೋಗ್ಬಿಡೋಣ ಅಂತ. ಈಗ ಮುರುಡೇಶ್ವರದಿಂದ ಧರ್ಮಸ್ಥಳಕ್ಕೆ ಹೋಗೋವರೆಗೂ ನಾನು ನಿಮಗೆ ಎಷ್ಟು ಪ್ಲೇಸ್ ನೋಡ್ತಾ ಹೋಗ್ಬೋದು ಅಂತ ಹೇಳ್ತಾ ಹೋಗ್ತೀನಿ. ಒಂದು two or three places cover ಮಾಡ್ಬೋದು. ಅದು ಯಾವ್ಯಾವ ಪ್ಲೇಸ್ ಅಂತ ಮುಂದೆ ನೋಡ್ತಾ ನಿಮಗೆ ಗೊತ್ತಾಗುತ್ತೆ. ಚೆನ್ನಾಗಿದೆ, ಆ್ಯಕ್ಚುಲಿ ಪ್ಲ್ಯಾನ್ ಚೆನ್ನಾಗಿದೆ ನೋಡಿ. ನಿಮ್ಗೆ ಇಷ್ಟ ಆದರೆ ನೀವೇ ಅಪ್ಲೈ ಮಾಡ್ಕೊಳ್ಳಿ, ಸಖತ್ತಾಗಿದೆ. ಮತ್ತು ಮುರುಡೇಶ್ವರ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸಿ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನೀವು ಬೇಗ ಮುಗಿಸ್ಕೊಂಡ್ರೆ ಆಲ್ಮೋಸ್ಟ್ ಒಂದು ಟೂ ತ್ರೀ ಪ್ಲೇಸಸ್ ನೋಡೋದು. ಲೇಟ್ ಆಯಿತು ಅಂದರೆ ಒನ್ ಟೂ ಒನ್ ಟೂ ಅಷ್ಟೇ ಮ್ಯಾಕ್ಸಿಮಮ್ ನಿಮ್ಮ ಕೈಲಿ ನೋಡೋಕ್ಕಾಗೋದು. ಕವರ್ ಮಾಡ್ತೀನಿ ಅಂದರೆ ಅಷ್ಟೇ ನೋಡೋದಕ್ಕಾಗೋದು. ಹ್ಞೂ ನಾನು ಫಸ್ಟು ಪ್ಲ್ಯಾನ್ ಮಾಡಿದ್ದೆ ಅದು ಸೋಷಿಯಲ್ ಮೀಡ್ಯಾದಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ. ನಮ್ಮ ಬಾಸ್ ಸ್ಟ್ಯಾಚು ಇದೆ ಕುಂದಾಪುರದಲ್ಲಿ, ಅದನ್ನು ನೋಡಿರಲಿಲ್ಲ. ಲಾಸ್ಟ್ ಟೈಮ್ ಬಂದಾಗಲೂ ಅದನ್ನು ನೋಡಿರಲಿಲ್ಲ. ಸೊ ಈ ಸಲ ಅದನ್ನು ನೋಡೋಣ ಅಂತ ಫಸ್ಟ್ ನಾವು ಕುಂದಾಪುರ ಕುಂದಾಪುರದಲ್ಲಿರೋ ನಮ್ಮ ಆಂಜನೇಯ ಬಾಸ್ನ ಸ್ಟ್ಯಾಚುನ ನೋಡೋಣ ನಡೀರಿ, ಹೋಗುವ, ಹೆಂಗಿದೆ ಅಂತ ನೋಡುವ. ಜೈ Anjaneya. Guys, finally reached Kundapura. See this view.
Guys, ದರ್ಶನ ಎಲ್ಲ ಆಯಿತು. ನೀವೇನಾದರೂ ಕುಂದಾಪುರ ಅಂದರೆ you must visit this place in Kundapur. ಆದಷ್ಟು ಬೇಗ ಬರೋದಕ್ಕೆ ಟ್ರೈ ಮಾಡಿ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಗೈಸ್, ಟೆಂಪಲ್ ಆಪೋಸಿಟೇ ನಿಮ್ಗೆ ಹೋಟ್ಲಿದೆ, ನಾವು ಅಲ್ಲೇ ಊಟ ಮಾಡ್ತಾಯಿದ್ವಿ. ಒಂದು ಪಲಾವ್, ಇನ್ನೊಂದು ಇಡ್ಲಿ ತಗೊಂಡು ನಾಷ್ಟ ಮಾಡ್ದು. ಎಲ್ಲ ಮುಗೀತು ಗೈಸ್, ತಿಂದಿದ್ದಾಯಿತು, ಒಂದು ಕಪ್ ಖಡಕ್ ಟೀ ಕುಡ್ದಿದ್ದಾಯಿತು. ಈಗ ಏನಿದ್ರು ಸೀದಾ ಹೊರಡೋದೊಂದೇ ಬಾಕಿ. ನಡೀರಿ ಹೊರಡೋಣ. ಇಲ್ಲಿಂದ ನೆಕ್ಸ್ಟ್ ಪ್ಲಾನ್ ಉಡುಪಿ. ಉಡುಪಿಲಿ ಕೃಷ್ಣನ್ ನೋಡೋಣ. ನಾವಂತೂ ಕೃಷ್ಣ ಅಂತೂ ಆಗಕ್ಕಾಗಿಲ್ಲ ಲೈಫಲ್ಲಿ. ಒಬ್ಳು ರಾಧೆನೂ ಬಂದಿಲ್ಲ, ಒಬ್ಳು ರುಕ್ಮಿಣಿನೂ ಬಂದಿಲ್ಲ, ಏನು ಮಾಡೋಣ? ಅದಕ್ಕೆ ಕೃಷ್ಣನಾದರೂ ನೋಡಿ ಖುಷಿ ಪಡೋಣ ಅಂದು ಸೀದಾ ಕೃಷ್ಣ ಹತ್ರ ಹೋಗುವ. ಏನಿಲ್ಲ, ನಿಮಗೆ ಕುಂದಾಪುರದಿಂದ ಉಡುಪಿ ಶ್ರೀಕೃಷ್ಣ ಬಂದು ಒಂದು around thirty eight forty kilometres ಬರುತ್ತೆ. ಆರಾಮಾಗಿ ಹೊಡಿಬೋದು. ಆಲ್ಮೋಸ್ಟ್ ಒಂದು ತರ್ಟಿ ಮಿನಿಟ್ಸ್ ಫಾರ್ಟಿ ಮಿನಿಟ್ಸ್ ಎಲ್ಲ ಕ್ಲಿಯರ್ ಮಾಡ್ಬೋದು. ನಾನು ಡಬಲ್ ಅಲ್ಲ, ಸೊ ಒಂದು ನಾರ್ಮಲ್ ವೇ ಸ್ಪೀಡಲ್ಲಿ ಹೋಗ್ತಿರ್ತೀನಿ. ನೀವು ಸಿಂಗಲ್ ಬಂದರೆ ಮ್ಯಾಕ್ಸಿಮಮ್ ಅಂದರೆ ಒಂದು thirty kilo thirty minutes it's enough for twenty five minutes it's enough. ಯುಮ ಇದು ವೀಕೆಂಡ್ಸಲ್ಲಂತೂ ಹೋಗಬಾರ್ದು, ಬಟ್ ಆದರೂ ನೋಡ್ತೀನಿ ಅಲ್ಲಿ ಹೆಂಗಿದೆ, ಯಾವ ಥರ ಇದೆ ಅಂತ. ನಡೀರಿ ನೋಡೋಣ. Guys, finally reached Udupi Krishna temple. ವೀಕೆಂಡಲ್ಲಿ ಸಖತ್ ರಶ್ ಇದೆ ಗೈಸ್. ಏನು ವಾಯ್ಸ್ ಕರೆಕ್ಟಾಗಿ ಬಂದಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಜಾಸ್ತಿ ಇದೆ, ರಶ್ ಇದೆ ಮಾತ್ರ. ನೋಡೋಣ ಎಷ್ಟೊತ್ತಾಗುತ್ತೆ ದರ್ಶನ ಮಾಡೋದಕ್ಕೆ. ನಡೀರಿ ಹೋಗೋಣ. ಇದೇ ಎಂಟ್ರೆನ್ಸ್ ನೋಡ್ಕೊಬಿಡಿ, ಉಡುಪಿಗೆ ಬಂದರೆ ಕನ್ಫ್ಯೂಸ್ ಆಗಿಬಿಡಿ. ಇದೇ ಎಂಟ್ರೆನ್ಸ್. ಆ್ಯಕ್ಚುಲಿ ಇಲ್ಲೆಲ್ಲ ಸ್ಟ್ಯಾಚು ಬರುತ್ತಲ್ಲ, ಕೃಷ್ಣನ್ ಸ್ಟ್ಯಾಚು, ಸಖತ್ ಕಾಸ್ಟ್ಲಿ ಕಣ್ರಿ ಮಾತ್ರ, ಎಲ್ಲ ಹೆವಿ ಕಾಸ್ಟ್ಲಿ ಇರುತ್ತೆ. ನನ್ನಷ್ಟು ದುಡ್ಡು ಕೃಷ್ಣ ತಗೊಂಡೋಗ್ಬೇಕು ಮನೆಗೆ ಯಾವಾಗಾರು ಲೈಫಲ್ಲಿ ಮುಂದೆ.
ಸಖತ್ತಾಗಿದೆ ಇವತ್ತು ಮಾತ್ರ. ಸುತ್ತ ನೀರು, central. What A attraction ಯಾರ್, it's looking amazing. See this view guys. ಆಗ್ತಿಲ್ಲ ಗೈಸ್, ರೈಡಿಂಗ್ ಜಾಕೆಟ್ ಹಾಕೊಂಡಿರೋದಕ್ಕೂ ಬೆವನೀರು ಕಿತ್ಕೊಂಡು ಹೋಗ್ತಿದೆ ಆ್ಯಕ್ಚುಲಿ. ಪ ಫಲಪುಷ್ಪ ಸಮರ್ಪಣೆ. ಎಷ್ಟು ಜನ ಪ ಪ ವೀಕೆಂಡಲ್ಲಿ. ಉಫ್, God God God. See this, wow, ಏನು ಸಖತ್ತಾಗಿದೆ ಗುರು ಇದು. ಗಾಯ್ಸ್, ಅಲ್ಲಂತೂ ವಿಡಿಯೋ ಮಾಡೋಕೆ ಬಿಟ್ಟಿಲ್ಲ. ಉಡುಪಿಗೆ ಬಂದರೆ ನೀವು ಇದನ್ನು ಮಿಸ್ ಮಾಡಿಕೊಳ್ಳಬೇಡಿ. ಗೋಶಾಲೆನ ನೋಡ್ಕೊಂಡೋಗಿ. ಉಡುಪಿ ಶ್ರೀಕೃಷ್ಣನ ಗೋಶಾಲೆ. ಹ್ಞೂ ಅದೇ ಕೃಷ್ಣಂಗೂ ದನ ಕರು ಅಂದರೆ ಇಷ್ಟ ಅಲ್ವಾ, ನೋಡ್ಲೇಬೇಕು ತಾನೇ. ಇಲ್ಲಿ ತಕ ಬಂದಿದ್ದೀವಿ ಅಂದಮೇಲೆ ಚೆನ್ನಾಗಿದೆ. ಆದರೆ ಏನಂದರೆ ಈ ಕಡೆ ಸೈಡೆಲ್ಲ ದನ ಕರುಗಳು ಚಿಕ್ಕದಾಗಿರ್ತವೆ ಕಣ್ರಿ, ನಮ್ಮ ಕಡೆ ಎಲ್ಲ ದೊಡ್ಡ ದೊಡ್ಡದಾಗಿರ್ತವೆ ಆ್ಯಕ್ಚುಲಿ. ನಾನು ಅಂದ್ಕೊಂಡೆ ವಾ ಏನು ಡಿಫ್ರೆನ್ಸ್. ಬಾಲಕ ಫೋನ್ ನೋಡೋದು ಬಿಟ್ಟು ವೀಡಿಯೋ ಮಾಡು. ನೋಡಿ ಹೇಗಿದೆ, ವಾವ್.
You must visit this place also in Udupi Shri Krishna Matha. Guys, don't miss it. Okay? Yes. Wow, cute. ಈ ಕಡೆ ಬಾ. ಉಡುಪಿ ಶ್ರೀಕೃಷ್ಣನಂತೂ ನೋಡಿದ್ದಾಯ್ತು. ಬನ್ನಿ ಇಲ್ಲಿಂದ ಹೋಗೋಣ. ಉಡುಪಿಯಿಂದ ಸ್ವಲ್ಪ ದೂರ ಬರ್ತಾ ಇದ್ದಂಗೆ ನಿಮಗೆ ಒಂದು ಲೆಫ್ಟಲ್ಲಿ ಉಚ್ಚಿಲ ಮಹಾಲಕ್ಷ್ಮಿ ಟೆಂಪಲ್ ಅಂತ ಸಿಗುತ್ತೆ. ಅದನ್ನು ನೋಡಿ, ಸಖತ್ತಾಗಿದೆ ಮಾತ್ರ, ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ ಯಾವುದೇ ಕಾರಣಕ್ಕೂ. ನಡೀರಿ, ಅದನ್ನು ನೋಡೋಣ ಈಗ ಹೋಗಿ, ಅಲ್ಲೇ ಸಿಗ್ತೀನಿ ಡೈರೆಕ್ಟಾಗಿ ನಿಮಗೆ. ಗೈಸ್, ಫೈನಲಿ ರೀಚ್ಡ್ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ Uchila. Look at this guy, wow, super, ಸಖತ್ತಾಗಿ ಕಾಣಿಸುತ್ತೆ ಮಾತ್ರ. ಎಂಟ್ರೆನ್ಸ್ ಮಾತ್ರ ಫಿದಾ ಕಣ್ರಿ ನಾನು ಇದಕ್ಕಂತ. ಲೆಂತ್ ನೋಡ್ರಿ ಎಷ್ಟಿದೆ. ನಿಮ್ಗೆ ಹೇಳಲೇಬೇಕಾಗಿರೋ ವಿಷಯ ತುಂಬ important, one of my favourite god ಅಂದರೆ ಮಹಾಲಕ್ಷ್ಮಿ. ಅದಕ್ಕೆ ನಾನು ಮಿಸ್ ಮಾಡ್ಕೊಳ್ದೆ ಇಲ್ಲಿಗೆ ಬಂದಿದ್ದೀನಿ. ಇದು ನೋಡಿ ಏನು ಸಖತ್ತಾಗಿದೆ ಅಲ್ಲ. Look at this, wow, super. Guys, finally ನೋಡಿದ್ದಾಯಿತು Uchila Mahalakshmi. ನೀವಂತೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಈ ಕಡೆ ಬಂದರೆ ಮಿಸ್ ಮಾಡ್ಕೊಳ್ದೆ ನೋಡಿ, ಸಖತ್ತಾಗಿದೆ ಮಾತ್ರ. ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು ಕರ್ನಾಟಕದಲ್ಲಿ, ಹಂಗಿದೆ ದೇವಸ್ಥಾನ. ನಾನು ಫಸ್ಟ್ ಟೈಮ್ ಬಂದಿದ್ದು, ಸಖತ್ ಇಷ್ಟ ಆಯಿತು. ನಾನು ನೆಕ್ಸ್ಟ್ ಟೈಮ್ ಬಂದ್ರಂತೂ ಮಿಸ್ ಮಾಡ್ಕೊಳ್ಳೋದಿಲ್ಲ. ಮುರುಡೇಶ್ವರ ಅಂತ ಅಂದ್ರೆ ಬಂದ್ರೆ ಅಂತೂ ಮಿಸ್ ಮಾಡ್ಕೊಳ್ಳೋಕೆ ಚಾನ್ಸೇ ಇಲ್ಲ, ಪಕ್ಕ ಹೇಳ್ತೀನಿ. ಸಖತ್ತಾಗಿದೆ ಕಣ್ರಿ, ತುಂಬ ಇಷ್ಟ ಆಯಿತು. What amazing structure on this place ಅಂದರೆ ಸಖತ್ತಿದೆ ಮಾತ್ರ. ಮತ್ತೆ ಶುರು ಮಾಡೋಣ ಪಯಣನ. ನೆಕ್ಸ್ಟ್ ಏನಂತಂದರೆ ನಮ್ಮ ಹತ್ರ ಎರಡು ಆಪ್ಷನ್ ಇತ್ತು. ಒಂದು ಕಾರ್ಕಳ ಹೋಗ್ಬೇಕು, ಇಲ್ಲ ಕಟೀಲಿಗೆ ಹೋಗ್ಬೇಕು. ನಾನು ಅಮ್ಮನ ಕೇಳಿದ್ಕೆ ಅವ್ರು ನೋಡಿದ್ರು, ಹೇಳಿದ್ರು ಕಟೀಲಿಗೆ ಹೋಗೋಣ ಅಂತ. ಕಟೀಲು ದುರ್ಗಾ ಪರಮೇಶ್ವರಿ ದರ್ಶನ ಮಾಡೋಣ ನಡಿ ಅಂತ ಹೇಳಿ ಕಟೀಲು ಕಡೆ ಪಯಣ ಬೆಳೆಸ್ದೆ. ಏನು ಅಲ್ಲಿಂದ ನಿಮಗೆ ಕಟೀಲು ಒಂದು ಟ್ವೆಂಟಿ ತ್ರೀ ತರ್ಟಿ ಇರ್ಬೋದು ಕಣ್ರೆ ಅಷ್ಟೇ ಮ್ಯಾಕ್ಸಿಮಮ್, ಅಷ್ಟೇ, ಜಾಸ್ತಿ ದೂರ ಏನಿರಲಿಲ್ಲ, ಆರಾಮಾಗಿ ಹೊಡಿಬೋದು. ಬಿಸಿಲು ಜಾಸ್ತಿ ಆಯ್ತಾ ಇದ್ದಂಗೆ ಸ್ವಲ್ಪ ಕಷ್ಟ ಆಗುತ್ತೆ. ನಿಧಾನಕ್ಕೆ ಹೋಗಿ, ಇಲ್ಲ ಸ್ಪೀಡಾಗಿ ಅಂದರೆ ಇಲ್ಲಿ ಅಷ್ಟಾಗಿ ಅವಾಗ ಅವಾಗ ಅಡ್ಡ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಒಂದು ರೇಂಜಲ್ಲೇ ಹೋಗ್ಬೇಕು. ಮತ್ತು ನಾನು ನಿಮಗೆ ಸೀದಾ ಕಟೀಲು ಹತ್ರ ಸಿಗ್ತೀನಿ. ಅಲ್ಲಿ ಹೆಂಗಿದೆ ಪ್ಲೇಸ್ ಅಂತ ನೋಡುವ ನಡೀರಿ. Let's go guys, let's go.
Confuse ಆಗಬೇಡಿ, ಈಗ ನೀವು ಮೇನ್ ರೋಡಲ್ಲಿ ಬರ್ತಾ ಇದ್ದಂಗೆ ಲೆಫ್ಟು ಸರ್ವಿಸ್ ರೋಡ್ ತೊಗೋಬೇಕು, ಹಂಗೆ ತೊಗೊಂಡೆ ಹೋಗ್ಬೇಕಾಗಿರೋದು. ನೀವು ಮೇನ್ ರೋಡಲ್ಲಿ ಹೋದರೆ ಸೀದಾ ಮಂಗಳೂರು ಸೈಡ್ ಹೋಗ್ಬಿಡ್ತೀರ. ಸೊ ಲೆಫ್ಟ್ ಸರ್ವಿಸ್ ರೋಡ್ ತೊಗೊಂಡು ಆಮೇಲೆ ಕಟೀಲಿಗೆ ಹೋಗ್ಬೇಕು. ಫೈನಲಿ ಗೈಸ್ ಕಟೀಲು ರೀಚುಡ್. ಸಿಕ್ಕಾಪಟ್ಟೆ ಬಿಸಿಲು ಮಾತ್ರ. ಕಾ ನೋಡಿ, ಇದು ನಿಮಗೆ ಎಂಟ್ರೆನ್ಸು. ಸಖತ್ ಬಿಸಿಲು ಮಾತ್ರ. ದೇವರ ದರ್ಶನಕ್ಕೆ ಒಳಗೆ ಇನ್. ಗಾಡ್
ನೋಡಿ ಹೇಗಿದೆ ಅಂತ. ಎಲ್ಲಿ ಸಿಯಾಳ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿ. ನೋಡಿ ಅಕ್ಕ ಮುಂದಕ್ಕೆ ಬಾ ಅಂತವಳೆ. ಇರಾಕ ತೋರ್ಸೋದು ಬೇಡವಾ ಹೆಂಗಿದೆ ಅಂತ. ನಡೀರಿ ನಡೀರಿ ನಡೀರಿ, ಹೋಗುವ ಹೋಗುವ ಹೋಗುವ.
ಇಲ್ಲೂ ಕೂಡ ಸಿಕ್ಕಾಪಟ್ಟೆ ರಶ್ ಗುರು ನೋಡಿ. ಉಫ್, ಗಾಡ್ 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 ಗಾಡ್. ಆಯ್ತು, ಹೋಗ್ತೀನಿ ರಾವ. ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಿ ಕಟೀಲು. ಬಾಗಿಲು ಸಿಲ್ವರ್ ಅನ್ಸುತ್ತಾ? ಸಿ ಸಖತ್ತಾಗಿದೆ ನೋಡೋದಕ್ಕೆ ಮಾತ್ರ. ಹ್ಮ್ ಗೈಸ್, ಇದೆ ನೋಡಿ ಗರ್ಭಗುಡಿ. ಎಷ್ಟು ಚಿಕ್ಕದಾಗಿದ್ದಾರೆ ಅಂದರೆ ಅಮ್ಮನವ್ರ ಒಳಗಡೆ, ನೀವು ನಿಜ ನೋಡಬೇಕು, ಸಖತ್ತಾಗಿದೆ ಮಾತ್ರ. ನೋಡಿ ಒಂದು ವ್ಯೂ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ.
ಗೈಸ್ ಫೈನಲಿ ಎಲ್ಲ ನೋಡಿದ್ದಾಯ್ತು. ಇವಾಗ ಥರ್ಡ್ ಪ್ಲೇಸ್ ಅಂದರೆ ಮೂರನೇ ಪ್ಲೇಸ್ ನಾನು ಹೋಗ್ತಿರೋದು ಕೊರಗಜ್ಜ ಮೂಲ ಸ್ಥಳ, ನಿಯರ್ ಮಂಗಳೂರು ಹತ್ರ ಹತ್ರ. ನೋಡಿರಲಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು. ಅದಕ್ಕೋಸ್ಕರ ಅದಕ್ಕೆ ಹೋಗ್ಬಿಟ್ಟು ಸೀದಾ ಅಲ್ಲಿಂದ ಧರ್ಮಸ್ಥಳ ಹೋಗೋಣ ಅಂತ ಪ್ಲ್ಯಾನ್ ಫಿಕ್ಸ್ ಮಾಡಿದ್ದೀನಿ. ಓ ನಡೀರಿ ಹೋಗುವ.
ಆ್ಯಕ್ಚುಲಿ ಇನ್ನೊಂದು ಪ್ಲೇಸ್ ನೋಡ್ಬೋದು, ಬಟ್ ಕತ್ಲಾಗ್ಬಿಡುತ್ತೆ. ಮೊದಲೇ ಘಾಟ್ ಸೆಕ್ಷನ್ ರೋಡ್ಗಳು ಬೇರೆ ಸರಿ ಇಲ್ಲ ಆ ಕಡೆ. ಅದಕ್ಕೋಸ್ಕರ ಅದೊಂದು ಪ್ಲೇಸ್ ನೋಡ್ಕೊಂಡು ಅದೊಂದು ಪ್ಲೇಸ್ ನೋಡಿಕೊಂಡು ಧರ್ಮಸ್ಥಳ ರೀಚ್ ಆಗೋಣ ಅಂದ್ಕೊಂಡು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇಲ್ಲ ಅಂದಿರೆ ಇದಕ್ಕೆ ಹೋಗ್ತಿದ್ದೆ ಕಾರ್ಕಳಗೆ. ಕಾರ್ಕಳ ಹತ್ರ ಚೆನ್ನಾಗಿದೆ ಕಣ್ರಿ, ಅದೊಂದು ದೇವಸ್ಥಾನ ಇದೆ, ಸುತ್ತ ನೀರಿದೆ, ಸೆಂಟರಲ್ಲಿದೆ. ರಾಂಗ್ ಬಂದ ಹಂಗೆ ಹೋಗ್ಬೇಕಿತ್ತ. Welcome to Mangaluru. Wrong ಬಂದೆ ಅನಿಸುತ್ತೆ ಗೈಸ್, ಸ್ಟ್ರೈಟೇ ಹೋಗ್ಬೇಕಾಗಿತ್ತು ಅನಿಸುತ್ತೆ. ಇದೇನು ರೂಟ್ ಹಿಂಗೆ ತೋರಿಸ್ತಿದೆ, ಕನ್ಫ್ಯೂಸ್. ಮತ್ತೆ ರಿವ್ಯೂ ಟರ್ನ್ ಮಾಡ್ಕೋಬೇಕು. ಶಿಟ್, ತಡೀರಿ ಹೋಗೋಣ ತೆಗಿ, ಮತ್ತೆ ಯೂ ಟರ್ನ್ ಮಾಡ್ಕೊಂಡು. ಒಂದು ಚೂರು ಮಿಸ್ ಆದರೆ ಹಿಂಗೆ ಆಗೋದು. ನನ್ನ ಗಾಡಿಲಂತೂ ಎ ಬಿ ಎಸ್ ಇಲ್ದಿರೋ ಕಾರಣ ಒಂದು ಸ್ವಲ್ಪ ದೂರಕ್ಕೆ ಬಂದೇ ಟರ್ನ್ ಮಾಡ್ಬೇಕು. ಹಂಗೆ ರೀ ನಿಲ್ಲಿಸ್ಬಿಟ್ಟು ಟರ್ನ್ ಮಾಡಕ್ಕೆ ಹೋಗ್ತೀನಿ ಅಂದರೆ ನಾನು ಬೀಳ್ತೀನಿ, ನಮ್ಮ ಅಮ್ಮನೂ ಬೀಳ್ತಾರೆ. ಹಾಗೆ ತಡೀರಿ, ಇಲ್ಲೊಬ್ಬ ಯಾರೋ ಬರ್ತಾವನೆ, ಅವನ್ನ ಕೇಳತ್ತೀನಿ.
ಅಂಕಲ್, ಕೊರಗಜ್ಜ ಆದಿ ಸ್ಥಳಕ್ಕೆ ಹೆಂಗ್ ಹೋಗ್ಬೇಕು?
हिंदी हिंदी।
ಕೊರಗಜ್ಜ ಆಂದಿ ಆಂದಿ ಸ್ಥಳ ಟೆಂಪಲ್ ಮೇ.
किसका परबिद्री?
ಕೊರಗಜ್ಜ
करगज्जा हमको मालूम नहीं।
मालूम नहीं है? ओके ठीक है।
नीचे में जाना।
हाँ भाई, ओके भाई, ठीक है। हाँ ಓ, ನಾವು ನೋಡ್ದಲ್ಲೇ ಇರೋ ಪ್ಲೇಸ್ಗಳಿಲ್ಲ.
ಗೈಸ್, ಅವನಿಗೂ ಅಡ್ರೆಸ್ ಕೊಟ್ಟಿಲ್ಲ, ನೀಚೆ ಹೋಗುವಂತಂದ ಕೆಳಗೆ. ಇಲ್ಲಿ ಇನ್ನೇನು ಮ್ಯಾಪ್ ಕರೆಕ್ಟಾಗಿ ತೋರಿಸ್ತಿದೆ, ಮೋಸ್ಟ್ಲಿ ಸ್ಟ್ರೈಟ್ ಅನ್ಕೋತೀನಿ. ಏನು ಜಾಸ್ತಿ ಕಿಲೋಮೀಟರ್ಸ್ ಏನಿರಲಿಲ್ಲ ನಿಮಗೆ, ಕಡಿಮೆನೆ, ಆರಾಮಾಗಿ ಹೋಗ್ಬಿಡ್ಬೋದು. ಚೆನ್ನಾಗಿದೆ. ಆ್ಯಕ್ಚುಲಿ ನನಗೂ ಫಸ್ಟ್ ಟೈಮ್ ಅಲ್ಲಿ ಹೋಗ್ತಿರೋದು, ಎಕ್ಸೈಟೆಡ್ ಎಕ್ಸೈಟೆಡ್ ಆಗಿದ್ದೀನಿ ನಾನುವೇ. ಬಟ್ ಪ್ಲ್ಯಾನ್ ಇರಲಿಲ್ಲ, ಇದು ಅನ್ಎಕ್ಸ್ಪೆಕ್ಟೆಡ್ ಪ್ಲ್ಯಾನ್. ಇದನ್ನು ಹೋಗೇ ಹೋಗ್ತಿರೋದು. ನಡೀರಿ ಹೋಗುವ, ಅದು ಹೆಂಗಿದೆ ಅಂತ ನೋಡುವ. ಆ್ಯಕ್ಚುಲಿ ಅಲ್ಲೆಲ್ಲ ವೀಡಿಯೋ ಮಾಡೋಕೆ ಬಿಡೋದಿಲ್ಲ ಅನ್ಕೋತೀನಿ. ಕೆಲವು ವೀಡಿಯೋಸ್ ಅದ್ರಲ್ಲಿ ನೋಡಿದೆ ಯೂಟ್ಯೂಬ್ಸಲ್ಲಿ ನಾನು, ವೀಡಿಯೋ ಮಾಡೋಕೆ ಬಿಡೋದಿಲ್ಲ. ನಾನು ಜಸ್ಟ್ ನಾನು ನಿಮಗೆ ಎಂಟ್ರೆನ್ಸ್ ಅಷ್ಟೇ ತೋರ್ಸೋಕ್ಕಾಗೋದು, ಸಾರಿ ಬೇಜಾರು ಮಾಡ್ಕೋಬೇಡಿ. ಜಸ್ಟ್ ಎಂಟ್ರೆನ್ಸ್ ಮಾತ್ರ ತೋರಿಸ್ತೀನಿ. ನಾನು ನಿಮಗೆ ಮತ್ತೆ ಅಲ್ಲೇ ಸಿಗ್ತೀನಿ. Bye guys, bye.
ಗೈಸ್, ಇದೆ ನೋಡಿ ಎಂಟ್ರೆನ್ಸ್ ಹೀಗಿದೆ. ಒಳಗೆ ವಿಡಿಯೋ ಮಾಡಂಗಿಲ್ವಂತೆ ಗೈಸ್, ಸಾರಿ. ಆಗಲೇ ಎಂಟ್ರೆನ್ಸ್ ವಿಡಿಯೋ ಮಾಡೋಕೆ ಹೋದ್ರೇನೆ ಬೈದ್ಬಿಟ್ರು, ಸಾರಿ.
ಗೈಸ್, ದರ್ಶನ ಎಲ್ಲ ಮಾಡಿದ್ದಾಯಿತು. ಇಲ್ಲಿನ ರೀತಿ ನೀತಿಗಳು ತಿಳ್ಕೊಂಡು ಇಲ್ಲಿ ದರ್ಶನ ಮಾಡೋದಕ್ಕೆ ಬನ್ನಿ ಅಂತ ಹೇಳ್ತೀನಿ. ಸುಮ್ಮ ಸುಮ್ಮನೆ ಬಂದರೆ ನಿಮಗೇನು ಅರ್ಥ ಆಗೋದಿಲ್ಲ, ಬಟ್ ತಿಳ್ಕೊಂಡು ಬನ್ನಿ, ಅವಾಗೆಲ್ಲ ಅರ್ಥ ಆಗುತ್ತೆ. ಹ್ಞೂ ಎಲ್ಲ ಮುಗ್ದಿದೆ. ಸೀದಾ ನಾವು ಇಲ್ಲಿಂದ ಧರ್ಮಸ್ಥಳ ಹೋಗ್ಬೇಕಾಗಿದೆ. ನಾಳೆ ಸೋಮವಾರ ಧರ್ಮಸ್ಥಳ ಶ್ರೀ ಮಂಜುನಾಥೇಶ್ವರ ದರ್ಶನ ಮಾಡೋಣ ಅಂದ್ಬಿಟ್ಟೆ ಬಂದಿದ್ದು. ಅದಕ್ಕೋಸ್ಕರ ಧರ್ಮಸ್ಥಳಕ್ಕೆ ಹೋಗ್ಬೇಕು. ತುಂಬ ಬಾಯಾರಿಕೆ ಆಗ್ತಿದೆ ಅಂದರು ನಮ್ಮಮ್ಮ, ಅದಕ್ಕೆ ಇಲ್ಲೇ ಕಬ್ಬಿನಾಲು ಕುಡಿಯೋಣ ಅಂತ ಗಾಡಿ ನಿಲ್ಲಿಸಿ ಕಬ್ಬಿನಾಲು ಕುಡಿತಾ ಇದ್ದೀವಿ guys. Guys, finally reach Dharmasthala. Near Dharmasthala ಇದ್ದೀನಿ. ಇಲ್ಲಿಂದ ಒಂದು ಫೈವ್ ಟು ಸಿಕ್ಸ್ ಕಿಲೋಮೀಟರ್ಸ್ ಏನೋ ಇರ್ಬೋದೇನೋ ಧರ್ಮಸ್ಥಳ ಅಷ್ಟೇ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and bye. Take care ಅಷ್ಟು ಹೇಳೋಕೆ ಇಷ್ಟಪಡ್ತೀನಿ ಗೈಸ್. ಎಂಜಾಯ್ ಮಾಡಿ ಲೈಫ್ನ, ಇರೋದೊಂದು ಜೀವನ. ಹೋಗ್ಬೇಕಾದ್ರೆ ಏನು ಶಂಟ ಹೊತ್ಕೊಂಡು ಹೋಗಲ್ಲ, ಅಷ್ಟು ಹೇಳೋಕೆ ಇಷ್ಟಪಡ್ತೀನಿ. ನನ್ನದೊಂದು ಚಿಕ್ಕದಾದ ಲೈಫ್ ಇರೋವರೆಗೂ ಎಂಜಾಯ್ ಮಾಡಬೇಕು ಅಷ್ಟು.
Okay guys, bye, take care and love you guys, bye bye.